ಗಜಲಿಂಬೆ ಸಿಟ್ರಸ್ ಜಾತಿಗೆ ಸೇರಿರುವಂತಹ ಒಂದು ಜಾತಿಯ ಹಣ್ಣು. ದಪ್ಪನೆ ಹಣ್ಣು ಆಗಿರುವುದರಿಂದ ಇದನ್ನು ಗಜಲಿಂಬೆ ಎಂದು ಹೇಳುತ್ತಾರೆ. ನೋಡಿ, ನಗರಗಳಲ್ಲಿ ಏನಾದರೂ ಈ ರೀತಿಯಾಗಿ ಗಜಲಿಂಬೆ ಗಿಡದ ಹಣ್ಣುಗಳನ್ನು ನೋಡಿದ್ದೀರಾ? ಸತ್ಯವಾಗಲೂ ಸಿಗಲ್ಲ ನಿಮಗೆ. ಈ ರೀತಿಯಾಗಿ ಏನಾದರೂ ಸಂಜೆ ಮುಂದೆ ಕಂಡಿದ್ದರೆ ರಾತ್ರಿ ರಾತ್ರಿಯೇ ಹಣ್ಣುಗಳನ್ನು ಖಾಲಿ ಮಾಡಿಬಿಡ್ತಾರೆ ನಗರದ ಮಹನೀಯರು. ಮುನುಗೋಡು ನಮ್ಮ ಮಾವನ ತೋಟಕ್ಕೆ ಬಂದಿದ್ದೆ. ಇಂದು ಅನೇಕ ಜಾತಿಯ ಗಿಡಗಳು ಇಲ್ಲಿವೆ. ರೈತ ತನ್ನ ಸಂಸಾರ ಸಾಗಿಸಲಿಕ್ಕೆ ಇಂಥ ಒಂದು ನಾಲ್ಕೈದು ಗಿಡಗಳನ್ನು ಸಾಕಿಕೊಂಡ್ರೆ ಸಾಕು, ಸ್ವಲ್ಪ ಅಲ್ಲ ಸ್ವಲ್ಪ ಸಂಸಾರವನ್ನು ನೀಗಿಸುತ್ತದೆ. ಪ್ರತಿ ತೊಟ್ಟು ತೊಟ್ಟುಗಳಲ್ಲೂ ಕೂಡ ಹಣ್ಣು ಬಿಟ್ಟಿರುವುದನ್ನು ನಾವು ಕಾಣುತ್ತೇವೆ. ಮುಟ್ಟಿದರೆ ಸಾಕು, ಅಲ್ಲಿ ಹಣ್ಣು ಉದುರುತ್ತವೆ. ಮಾಗಿ ಹೋಗಿವೆ. ಸಿಹಿ, ಕಹಿ, ಹುಳಿ ಮೂರು ರಸವನ್ನು ಹೊಂದಿರುತ್ತದೆ. ಪ್ರಕೃತಿಯೇ ಆಭರಣ ತೊಡಿಸಿದಂತೆ ಅಲ್ಲಲ್ಲಿ ವಜ್ರದ ಹರಳುಗಳನ್ನು ಪೋಣಿಸಿದಾಗ ಹೇಗೆ ಸುಂದರವಾಗಿ ಕಾಣುತ್ತದೆಯೋ ಹಾಗೆ ನೋಡಿ. ಧನ್ಯವಾದಗಳು.